ವೀಕ್ಷಕರೇ, ಈ ಸಲದ ಬಿಗ್ ಬಾಸ್ನಲ್ಲಿ ಗಿಲ್ಲಿ ಅಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಗಿಲ್ಲಿ ಅನ್ನೋ ರೀತಿ ಆಗ್ಬಿಟ್ಟಿದೆ. ಯಾರನ್ನ ಕೇಳಿದ್ರು ಬಿಗ್ ಬಾಸ್ ವಿನ್ ಆಗೋದು gilli nataನೇ ಅಂತ ಮಾತಾಡ್ಕೊಳ್ತಿದ್ದು, ಬಿಗ್ ಬಾಸ್ನ ಇತಿಹಾಸದಲ್ಲೇ ಗಿಲ್ಲಿಗೆ ಇರುವಂತಹ ಇಷ್ಟರ ಮಟ್ಟಿನ ಒಂದು ಕ್ರೇಜ್ ಯಾರಿಗೂ ಕೂಡ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ರಾಜ್ಯ ಮಾತ್ರವಲ್ಲದೆ ಬೇರೆ ರಾಜ್ಯಗಳಿಂದಲೂ ವಿದೇಶಗಳಿಂದಲೂ ಗಿಲ್ಲಿ ನಟನಿಗೆ ವೋಟ್ಗಳು ಬರ್ತಿದ್ದು, ದೇಶದ ಗಡಿ ಕಾಯುವ ಸೈನಿಕರು ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡಿ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ.
ನಮ್ಮ support vote for Gilli Gilli
ನಾ ಇರಪ್ಪ ಇವ್ ತಮ್ಮನ್ನ ಗಿಲ್ಲಿಗೆ ವೋಟ್ ಮಾಡೇವಿ.
ವೀಕ್ಷಕರೇ, ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಮೂಲಕ ಮೊಟ್ಟ ಮೊದಲಿಗೆ ರಾಜ್ಯದ ಜನರಿಗೆ ಪರಿಚಯವಾಗಿದ್ದ gilli nata ಆನಂತರ ಸಣ್ಣ ಪುಟ್ಟ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಚಿಕ್ಕ ಚಿಕ್ಕ ರೋಲ್ಗಳನ್ನು ಮಾಡ್ತಿದ್ದಂತಹ gilli nata ಇದೀಗ ಬಿಗ್ ಬಾಸ್ನ ಮೂಲಕ ರಾಜ್ಯಾದ್ಯಂತ ಲಕ್ಷಾಂತರ ಫ್ಯಾನ್ಸ್ಗಳನ್ನು ಪಡೆದಿದ್ದು, ಬಿಗ್ ಬಾಸ್ ಎಂಟ್ರಿ ಕೊಟ್ಟ ನಂತರವೇ ಕೇವಲ ಇನ್ಸ್ಟಾಗ್ರಾಮ್ನಲ್ಲಿ ಎಪ್ಪತ್ತು ಸಾವಿರ ಇದ್ದ ಫಾಲೋವರ್ಸ್ ಈಗ ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಫಾಲೋವರ್ಸ್ ಆಗಿದ್ದು, ನಿಜವಾಗ್ಲೂ gilli nata ಕ್ರೇಜ್ ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ತೋರಿಸುತ್ತೆ. ವೀಕ್ಷಕರೇ, ಮಂಡ್ಯ ಮೂಲದ gilli nata ಎರಡು ಹೊತ್ತಿನ ಊಟಕ್ಕೋಸ್ಕರ ಕೂಡ ಪರದಾಡಿದ್ದು, ಬಿಗ್ ಬಾಸ್ ಬರುವ ಮುಂಚೆನೂ ಮೈತುಂಬ ಸಾಲ ಮಾಡಿಕೊಂಡು ಹಣದ ಸಮಸ್ಯೆಯಿಂದ ಪರಿತಪಿಸಿದ್ದ gilli nata ಇದೀಗ ಬಿಗ್ ಬಾಸ್ನ ಮೂಲಕ ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ ವಿನ್ ಆಗಲಿದ್ದು, ಬಡವರ ಮಕ್ಕಳು ಬೆಳಿಬೇಕು ಅನ್ನೋದು ಇದೇ ಒಂದು ಕಾರಣಕ್ಕೆ ಅಂತಾನೆ ಹೇಳ್ಬೋದಾಗಿದೆ. ವೀಕ್ಷಕರೇ, ಗೂಗಲ್ ನಲ್ಲಿ ಕೇಳಿದ್ರು ಕೂಡ ಗೂಗಲ್ ಹೇಳೋದೇನಪ್ಪಾ ಅಂದ್ರೆ, ಈ ಸಲದ bigg boss kannada season twelve ನ ವಿನ್ನರ್ gilli nata ಆಗಲಿದ್ದು, ಈ ಸೀಸನ್ ನ ರನ್ನರ್ rakshitha ಆಗಲಿದ್ದಾರೆ ಮತ್ತು ಒಂದನೇ ರನ್ನರ್ ashwini gowda ಆಗಲಿದ್ದು, ನಾಲ್ಕನೇ ರನ್ನರ್ dhruvanth ಆಗಲಿದ್ದಾರೆ, ಐದನೇ ರನ್ನರ್ ರಘು ಅವರು ಆಗಲಿದ್ದು, ಆರನೇ ರನ್ನರ್ ಧನುಷ್ ಗೌಡ ಆಗಲಿದ್ದಾರೆ. ಸೊ ವೀಕ್ಷಕರೇ, ಈ ಸಲದ ಬಿಗ್ ಬಾಸ್ ನ ರಿಸಲ್ಟ್ ಈ ರೀತಿ ಇರಲಿದ್ದು, gilli nata ವಿನ್ ಆಗೋದು ಪಕ್ಕಾ ಅಂತಾನೆ ಹೇಳ್ಬೋದಾಗಿದೆ. ವೀಕ್ಷಕರೇ, ಯಾರೆಲ್ಲ ಈ ಸಲದ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟಗೆ ಸಪೋರ್ಟ್ ಮಾಡ್ತೀರಾ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು gilli nata winner ಆದ್ರೆ ಮೊದಲ ರನ್ನರ್ ಯಾರು ಆಗ್ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.